Sir ನಮಸ್ತೆ.
ನಮಸ್ತೆ.
ಸರ್, ನಿಮಗೆ ಮೂವತ್ತೊಂದು ಮರಿ ನಿಮ್ಮ ನಮ್ಮ ಗೌರಿಬಿದನೂರು ಸಂತೆಯಲ್ಲಿ ಕೊಡಿಸಿದ್ದೀವಿ.
ಹೌದು ಹೌದು
ನಿಮ್ಮ ಮನೆ ಹತ್ರ ತಂದುಬಿಟ್ಟು ಈಗ ಡೆಲಿವರಿ ಕೊಟ್ಟಿದ್ದೀವಿ.
ಹೌದು
ನೀವು ಬಂದಿದ್ರಿ ಸಂತೆಗೆ, ನಿಮ್ಮ ಕಣ್ಣು ಮುಂದೆನೇ ಪರ್ಚೇಸ್ ಮಾಡಿದ್ದೀವಿ.
ಹೌದು, ನಿಜ.
ಹಾಂ, ನಿಮ್ಗೆ ಬೇಕಾದಂಥ ರೇಟ್ಗೆ ನಾವು ಕೊಡಿಸಿದ್ದೀವಿ ಮರಿಗಳು.
ಹೌದು ಹೌದು.
ಒಳ್ಳೆ ಸೆಲೆಕ್ಷನ್ ಅಂತ ಸೆಲೆಕ್ಷನ್ ಆಗಿರೋಂಥ ಮರಿಗಳು ಕೊಡಿಸಿದ್ದೀನಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಒಂದು ಸ್ವಲ್ಪ ವೀಕ್ಷಕರಿಗೆ ಯಾವ ಥರ ಮರಿ ಕೊಡಿಸಿದ್ದೀವಿ ಮತ್ತು ಫಸ್ಟ್ಗೆ ನಿಮಗೆ ಯಾವ ಸಂತೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ವಿ ಅದೆಲ್ಲ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
ಮಾಹಿತಿ ಕೊಡ್ರಿ.
ನಮ್ಮದು ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರ ಹತ್ರ ಕುರುಬ್ರಳ್ಳಿ ಅಂತ, ಅಲ್ಲಿ ನಾವು ಸೆಡ್ ಮಾಡಿದ್ದೀವಿ. ನಾವು ಮೊದಲು ಕುಕ್ಕನಪಲ್ಲಿಗೆ ಹೋಗಿದ್ದು, ಅಲ್ಲಿ ನಮಗೆ ಮರಿ ಸೆಟ್ ಆಗಿಲ್ಲ. ಇದೇ ನವೀನ್ ಕುಮಾರ್ ಅವ್ರು ಕರ್ಕೊಂಡೋಗಿದ್ರು. ಆದ್ರೂ ನಮಗೆ ಅಲ್ಲಿ ಸೆಟ್ ಆಗಿಲ್ಲ, ಬೇಡ ಅಂತ ವಾಪಸ್ ಕರ್ಕೊಂಬಂದರು. ಕರ್ಕೊಂಬಂದು ಇವಾಗ ಗೌರಿಬಿದನೂರು ಸಂತೆ ಕರ್ಕೊಂಡೋಗಿ ಬನ್ನಿ ಅಂದರು, ಬಂದು ಹೋಗಿದ್ದು. ಈಗ ನಮ್ಮ ರೀಸನಬಲ್ ರೇಟಲ್ಲೇ ಕೊಡಿಸಿದ್ದಾರೆ, ಒಳ್ಳೆ ಚೆನ್ನಾಗಿರೋ ಮರಿ ಕೊಡಿಸಿದ್ದಾರೆ.
ಮೆಡಿಷನ್ನು ಎಲ್ಲ ಕೊಡಿಸಿದ್ದಾರೆ.
ಸರ್, ಇನ್ನೂ ಒಂದು
ಆಮೇಲೆ ಮೆಡಿಷನ್ನು ಮತ್ತು ಇದನ್ನೆಲ್ಲ ಅವರೇನೆ ಕರ್ಕೊಂಡೋಗಿ ಹಾಸ್ಪಿಟ್ಲ್ ಮೆಡಿಕಲ್ ಶಾಪಲ್ಲಿ ಕೊಡಿಸಿದ್ದಾರೆ.
ಹ್ಞೂ,
ಬ್ಲೂಟಾನು ಮತ್ತು ಈ ಫುಡ್ಡುಗಳು ಎಲ್ಲ ಕೊಡಿಸಿದ್ದಾರೆ ಅವರೇನೆ.
ಫುಡ್ಡು ಫುಡ್ಡು
ಏನೇ ನಮಗೆ ಬೇಕಾದಾಗ ರಾತ್ರಿ ಏನೋ ರಾತ್ರಿ ಹತ್ತು ಗಂಟೆಗೆಲ್ಲ ಒಂದು ಗಂಟೆ ರಾತ್ರಿ ಮಾಡಿದ್ರು ನಮಗೆ ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಬೇರೆಯವ್ರು ಆ ರೀತಿ ಸ್ಪಂದಿಸಲ್ಲ. ಅವರು ಯಾವುದೇ ನಿದ್ಗಣ್ಣಾಗಿದ್ರು ಫೋನ್ ರಿಸೀವ್ ಮಾಡ್ತಾರೆ, ಹಿಂಗೆಲ್ಲ ಹಿಂಗೆ ಅಂತ ಹೇಳ್ತಾರೆ.
ಹ್ಞೂ ಮರಿ ಬಗ್ಗೆ
ಬೇರೆಯವರು ಫೋನ್ ರಿಸೀವ್ ಮಾಡೋದೇ ಕಷ್ಟ ಆಗುತ್ತೆ.
ಮಾಹಿ ಮಾಹಿತಿ ಮಾಹಿತಿ ಕೊಡ್ತಾ ಇದ್ದಾರೆ.
ಆದರೆ ಮಾಹಿತಿ ಕೊಡ್ತಾರೆ, ಹಿಂಗೆಲ್ಲ ಹಿಂಗೆ ಮಾಡಿ, ಒಂದು ಜ್ವರ ಬಂದಿದೆ ಅಂದರೆ ಹಿಂಗೆಲ್ಲ ಹಿಂಗೆ ಮಾಡಿ ಅಂತ ಮಾಹಿತಿ ಕೊಡ್ತಾರೆ.
ಹ್ಞೂ, ಹಿಂಗೆ ಬಿಡ್ರಿ ಕೊಡ್ತಾ ಇದ್ದಾರೆ.
ಭಾರಿ ತುಂಬ ಸಂತೋಷ ಆಗ್ತದೆ ಅವ್ರನ್ನ ಕೇಳಿ.
ಹ್ಞೂ,
ನೋಡಿ ಸರ್, ಇದೆಲ್ಲ ಮೆಡಿಷನ್ ಎಲ್ಲ ಕೊಡಿಸಿದ್ದೀವಿ.
ಹಾಂ,
ಎಲ್ಲ ಪ್ರತಿಯೊಂದು ಎ ಟು ಝೆಡ್ ಮೆಡಿಷನ್ ಇದರಲ್ಲಿದೆ.
ಹೌದು ಹೌದು
ನಿಮ್ಗೆ ಯಾವ್ಯಾವ ಟೈಮ್ಗೆ ಯಾವ್ದ್ಯಾವ್ದು ಹಾಕಬೇಕು ಅಂತ ಹೇಳ್ಬಿಟ್ಟು
ಹೌದು,
ಮಾಹಿತಿ
ನಾನೆಲ್ಲ ಕ್ಲೀನಾಗಿ ವಿವ ವಿವರಣವಾಗಿ ಇದನ್ನ ತೋರಿಸ್ಕೊಡ್ತೀನಿ.
ತೋರಿಸ್ಕೊಡ್ತೀವಿ. ಓಕೆ ಓಕೆ.
ಮತ್ತು ಮರಿಗಳು ನೋಡಿ ತೋರಿಸಿ ಅಣ್ಣ. ಈ ಮರಿಗಳು ಮೂವತ್ತ ಒಂದು ಮರಿ ತಗೊಂಡಿದ್ದಾರೆ ಸೆಲೆಕ್ಷನ್ ಮಾಡಿ.
ಒಂದೊಂಚೂರು ಹಿಂಗೆ ಕೊರಿ ಹಂಗೆ ಯಜಮಾನ್ರೆ, ಯಜಮಾನ್ರೆ ಒಂದು ಸ್ವಲ್ಪ ಹಂಗೆ ಹಿಂದೆ ಕೊರಿ.
ಹಾಂ,
ನೋಡಿ, ಮೂವತ್ತೊಂದು ಮರಿಗಳು, ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡಿ ತಗೊಂಬಂದಿರೋದು ಗೌರಿಬಿದನೂರು ಸಂತೆಯಲ್ಲಿ. ಇವು ಇದೇ ಅವ್ರದ್ದು ಶೆಡ್ಡು.
ನಾವೊಂದು ಅದು ಕಟ್ಟಲಿಲ್ಲ.
ಈ ಥರ ಮರಿಗಳು ಕೊಡಿಸ್ಕೊಟ್ಟಿದ್ದೀವಿ ಸರ್ ಇವ್ರಿಗೆ. ಟೋಟಲ್ ಮೂವತ್ತೊಂದು ಮರಿ ತಗೊಂಡಿದ್ದಾರೆ ಇವ್ರು. ಕುಂಕುಂಪಳ್ಳಿ ಸಂತೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದಿದ್ವಿ, ಮರಿಗಳು ಸೆಟ್ ಆಗಿರಲಿಲ್ಲ. ಈಗ ಒಳ್ಳೆ ಮರಿಗಳು ಸೆಲೆಕ್ಷನ್ ಮಾಡಿ ತೆಕ್ಕೊಟ್ಟಿದ್ದೀವಿ.
ನಾವು ನಾವು ತಿಪ್ಟೂರ್ನವರು, ನಾವು ಹೋಗಿ ಈಗ ಸೆಲೆಕ್ಷನ್ ಮಾಡಿ ನಮಗೂ ಕೊಟ್ಟಿದ್ದಾರೆ.
ತುಂಬ thanks.
ಈಗ ನಾವು ತಿಪ್ಟೂರಿಗೆ ಕರ್ಕೊಂಡು ಹೋಗ್ತಾ ತಗೊಂಡೋಗ್ತಾ ಇದ್ದೀವಿ. ನಾವು ಅಲ್ಲಿ ಮಾಹಿತಿ ಕೊಡ್ತೀವಿ. ದಯವಿಟ್ಟು ನಮಗೆ ನವೀನ್ ಸಾರು ಚೆನ್ನಾಗಿರೋ ಮರಿಗಳೆಲ್ಲ ಕೊಡಿಸಿ ಸಹಕರಿಸಿದ್ದಾರೆ. ಮೆಡಿಷನ್ನು ಸಹ ಸಹಕರಿಸಿದ್ದಾರೆ. ಐಟಮ್ ಅದೆಂಥದ್ದು ಫುಡ್ಡು
Food
Sneha feed.
Sneha feed Sneha ಫೀಡೇ ಕೊಡಿಸಿದ್ದಾರೆ.
Sneha feed.
ನಾನು ಬೇಡ ಅಂತ ಅಂದೆ, ಇಲ್ಲ ಸ್ನೇಹ ಫೀಡೇ ತಗೋಬೇಕು ನೀವು, ಹಂಗಾದ್ರೆ ಗ್ರೋತ್ ಬಂದು ಚೆನ್ನಾಗ್ತವೆ ಬಿಗಿಯಾಗಿ ಮರಿಗಳು ಅಂತ ಹೇಳಿದ್ದಾರೆ. ನಾವು ಅದನ್ನೇ ತಗೊಂಡೋದ್ವಿ. ತಿಪ್ಟೂರ್ ಹತ್ರ ಇಂಡಿಸ್ಕೆರೆ ಮತ್ತಿಹಳ್ಳಿಗೆ ತೊಗೊಂಡು ಹೋಗ್ತಾ ಇದ್ದೀವಿ.
Okay okay sir. Sir next ನಿಮ್ಮ ಇಂಟರ್ವ್ಯೂ ಅಲ್ಲಿ ಮಾಡೋಣ ನಿಮ್ಮೂರಲ್ಲಿ.
Okay okay ಹಾಂ ಹೌದು ಸರ್, ನಾನು ತಿರ್ಗಾ ಅಲ್ಲಿ ಮಾಹಿತಿ ಕೊಡ್ತೀನಿ ಸ್ವಲ್ಪ.
ಓಕೆ.
ಓಕೆ ಓಕೆ ಅಣ್ಣ
ಸರಿ.
ನಾವು
ನಮಸ್ಕಾರ.
ಹಾಂ ನಮಸ್ಕಾರ ಅಣ್ಣ.
ಅಣ್ಣ ನಿಮ್ದು ಯಾವ ಊರಿದು?
ನಮ್ಮದು ಇಂಡಿಸ್ಕೆರೆ, ಇಂಡಿಸ್ಕೆರೆ.
ಇಂಡಿಸ್ಕೆರೆನಾ?
ಹಾಂ,
ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತಣ್ಣ ಇದು?
ನಮ್ಮದು ತುಮಕೂರು ಡಿಸ್ಟಿಕ್ಕು, ತಿಪಟೂರು
ಹಾಂ,
ತಿಪಟೂರು ತಾಲೂಕು.
ತಾಲೂಕು.
ತಿಪಟೂರು ತಾಲೂಕಾ?
ಹಾಂ, ನಮ್ಮ ಹೆಸರು ರವೀಂದ್ರ ಅಂತ.
ನಿಮ್ಮ ಹೆಸರು? ರವೀಂದ್ರ ಅಂತನಾ?
ಹಾಂ ಹ್ಞೂನಣ್ಣ.
ಅಣ್ಣ, ಈ ಕುರಿ ಮರಿಗಳು, ಈ ಟಗರ್ ಮರಿಗಳನ್ನ
ನಾವು
ಹಾಂ
ಎಲ್ಲಿಂದ ತಗೊಂಬಂದ್ರಿ, ಯಾರು ಕೊಡ್ಸಿದ್ರು, ಏನು ಅಂತ?
ನಾವು ಹಿಂಗೆ ಸುಮ್ಮನೆ ಫೋನ್ ನೋಡ್ಬೇಕಾರೆ ಯೂಟ್ಯೂಬಲ್ಲಿ ನವೀನ್ ಯೂಟ್ಯೂಬ್ ಅಂತ ಹೊಡೆದು
ಸರ್, ಹಾಂ ನವೀನಣ್ಣ ಅನ್ನೋರು ಹೇಳಿದ್ರು
ಹ್ಞೂ
ಅಲ್ಲಿ ಕುರಿ ಫಾರ್ಮಿಂಗು ಈ ಥರ ಮಾಡ್ಬೋದು ಅಂತ ಎಲ್ಲ ನೋಡ್ಕೊಂಡ್ವು.
ಹೋಗಿ
ಒಂದು ದಿವಸ ಅಲ್ಲಿಗೆ ಹೋಗಿ
ಹ್ಞೂ
ಸೀದಾ ಹಾಂ ಹೋಗಿ
ಗೌರಿಬಿದ್ನೂರ್ಗೆ ಹೋಗಿ ಒಂದು
ಹ್ಞೂ ಹ್ಞೂ
ಬಂದು ನಾವು ನಮ್ಮ ಮಿಸ್ಸಸ್ಸು ಹೋಗಿ ನೋಡ್ಕೊಂಬಂದು
ಸ್ವಲ್ಪ
ಹಾಂ ಓ ಹ್ಞೂ ಹಾಂ ಹಾಂ
ನೋಡ್ಕೊಂಬಂದು ತಿರ್ಗಾ ಒಂದು ತಿಂಗಳು ಬಂದು ಬಿಟ್ಟು ಶೆಡ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಶೆಡ್ ಮಾಡ್ಕೊಂಡು ಈಗ ಒಂದು ತಿಂಗಳು ಬಿಟ್ಟು ತಿರ್ಗಾ ಈಗ ಐವತ್ತು ಕುರಿಯ ನವೀನ್ ಸಾರು ನಮಗೆ ಕೊಡ್ಸೇವ್ರೆ.
ಹ್ಞೂ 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 ಹ್ಞೂ
ಆಯ್ಕೆ ಮಾಡಿ ಆಯ್ಕೆ ಮಾಡಿ ಮೂರ್ನಾಲ್ಕು ಕಡೆ ಇದ್ದು ಅವನ್ನೆಲ್ಲ ಒಂದು ಇಪ್ಪ ಇಪ್ಪತ್ತು ಹದಿನೈದು ಹಿಂಗೆಲ್ಲ ಜತ್ ಮಾಡಿ ನಮಗೆ ಐವತ್ತು ಮರಿ ಸೆಲೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ಸರ್.
ಸಂತೆಲಿ ಕೊಡಿಸಿದ್ದಾರೆ.
ಸಂತೆಲಿ, ಗೌರಿಬಿದನೂರು ಸಂತೆಲಿ ಬೆಳಿಗ್ಗೆ ಏಳು ಗಂಟೆಲಿ ಹೋಗಿ ಎಲ್ಲ ತಗೊಂಬಂದಿದ್ದೀವಿ.
ಹಾಂ ಅಣ್ಣ, ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಈ ಮರಿಗಳು ನೋಡಿ, ಸೆಲೆಕ್ಷನ್ ಅದೆಲ್ಲ ನೋಡಿ ನಿಮ್ಗೆ ಏನು ಅನ್ನಿಸ್ತಣ್ಣ?
ಈಗ ನಮ್ಗೇನು ಅನ್ನಿಸ್ತು ಅಂದ್ರೆ ಒಂದು ಹಾಂ ಪರವಾಗಿಲ್ಲ ಅನ್ನಿಸ್ತು.
ನೀವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅನ್ನಿಸ್ತಾ? ಹ್ಞೂ
ನಾವಿನ್ನೂ ಹೊಸದಲ್ವರ, ಇವಾಗ ಇವಾಗ ಹೊಸದು ಕಲಿಕೆ ನೋಡ್ಕೊತಾ ಇದ್ದೀವಿ.
ಹಾಂ ಹಾಂ ಹ್ಞೂ
ಆಮೇಲೆ ನೆಕ್ಸ್ಟು ಮುಂದಿನ ತಿಂಗಳೊಳಗೆ ಅವ್ರಿಗೆ ಯಾವುದು ತಿಳಿಸ್ತೀನಿ, ನಾನು ಅವ್ರಿಗೆ ತಿಳಿಸಿ ಹೇಳ್ತೀನಿ, ಮರಿ ಚೆನ್ನಾಗಿದೆ ಅಣ್ಣ, ಚೆನ್ನಾಗಿಲ್ಲ, ನಮ್ಗಿನ್ನೂ ಇದಕ್ಕಿನ್ನ ಉತ್ತಮವಾದವು ಮರಿ ಕೊಡಿಸ್ರಿ ಅಂತ ಹೇಳಿ ನಾನು ಕೇಳ್ತೀನಿ ಅವರನ್ನ.
ಹ್ಞೂ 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 ಹ್ಞೂ
ಅವರು ಏನಣ್ಣ ನೀವು ನವೀನಣ್ಣ ಹೇಳಿ ಕೊಡಿಸಿ ಅದು ನೋಡಿ ಅಣ್ಣ.
ಹ್ಞೂ ಇಲ್ಲ ಇಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಮುಂದೆ ಮುಂದಿನ ದಿನಗಳಲ್ಲಿ ಯಾರೇ ಬಂದ್ರೂ ಈ ಥರ ಒಳ್ಳೊಳ್ಳೆ ಮರಿಗಳು ಇನ್ನು ಕೊಡಿಸ್ತಾ ಇರ್ತೀವಿ, ಬರ್ತಾ ಇರ್ತಾರೆ ಆಲ್ಮೋಸ್ಟ್ ನಮ್ಮ ನಮ್ಮ ತಾಲೂಕಲ್ಲಿ.
ಹ್ಞೂ ಹಾಂ ಹ್ಞೂ ಬರ್ತಾ ಇರ್ತೀನಿ ನಾನು. ಇವು ನೋಡಿ ಇನ್ನೊಂದು ಇಪ್ಪತ್ತೈದು ಬಿಡ್ತೀನಿ, ಬಿಡೋ ಇದಿದೆ.
ಹ್ಞೂ ಹಾಂ ಹಾಂ ಹ್ಞೂ
ಆದಷ್ಟು ಈ ತಿಂಗಳು ಎರಡು ತಿಂಗಳು ನೋಡ್ಬಿಟ್ಟು ನೆಕ್ಸ್ಟ್ ತಿಂಗಳಿಗೆ ಇನ್ನು ಇಪ್ಪತ್ತೈದು ತತ್ತೀನಿ ಅಣ್ಣ.
ಹ್ಞೂ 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 ಸರಿ
ಮತ್ತು
ಆಮೇಲೆ
ಸರಿ ಅಣ್ಣ. ಅಣ್ಣ, ಇನ್ನೂ ಒಂದು ಅಲ್ಲಿ ಹೋದ್ಮೇಲೆ ಯಾವ ಥರ ಫುಡ್ಡು ಕೊಡಬೇಕು ಮತ್ತು ವ್ಯಾಕ್ಸಿನ್ ಅದೆಲ್ಲ ಯಾವ ಥರ ತಿಳಿಸ್ಕೊಡ್ತಾರೆ?
ವ್ಯಾಕ್ಸಿನೇಷನು
ಅದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನ ಅಂಗಡಿಗೆ ಕರ್ಕೊಂಡೋದ್ರು.
ಹ್ಞೂ
ಒಂದು ಅಂಗಡಿಗೆ, ಯಾವ ಅಂಗಡಿ ಅದು, ವಿನಾಯಕ ಮೆಡಿಕಲ್ ಕರ್ಕೊಂಡೋದ್ರು.
ವಿನಾಯಕ ಮೆಡಿಕಲ್. ಹ್ಞೂ
ಅಲ್ಲಿ ವ್ಯಾಕ್ಸಿನೇಷನು
ಅಲ್ಲೆಲ್ಲ ಹೋಗಿ ನಮಗೆ ಒಳ್ಳೆ ಮೀಜು ಮ್ಯಾಕ್ಸಿಮಮ್ ರೈಟಲ್ಲಿ ನೋಡಿ
ಹ್ಞೂ ಹ್ಞೂ
ಮೆಡಿಷನ್ನು ಕೊಡಿಸಿದ್ದಾರೆ.
ಮೆಡಿಸನ್ನು ಎಲ್ಲದೂ ಕ್ಲೀನಾಗಿ ಲಾಭ ಪಾಪ ಏನು ತಾಳಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ನಮಗೆ ಆದಷ್ಟು ಒಳ್ಳೆ ಮೆಡಿಸನ್ ಕೊಟ್ಟು ಇದು ಹಾಕ್ರಿ, ಇಂತಿಂಥ ಟೈಮ್ಗೆ ಇಂತಿಂಥ ಟೈಮ್ಗೆ ಹಾಕ್ರಿ ಅಂತ ಹೇಳಿ ಎಲ್ಲ ನಮಗೆ ತಿಳುವಳಿಕೆ ಕೊಟ್ಟವ್ರೆ.
ಹ್ಞೂ
ಮರಿ ಚೆನ್ನಾಗಿ ಗ್ರೋತ್ ಬರ್ತವೆ ಅಂತ ಎಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮೆಡಿಸನ್ ಎಲ್ಲ ಕೊಟ್ಟು ಕಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಬೈಲರು ನಾವು ಸಂಜೆ ಶನಿವಾರ ಸಂಜೆ ಗೌರಿಬಿದ್ನೂರ್ಗೆ ಹೋಗಿ ಉಳ್ಕೊಂಡಿದ್ದು, ಬೆಳಗ್ಗೆ ಹೋಗಿ ನವೀನಣ್ಣನ ಜೊತೆಲೇ ಹೋಗಿ ಗಾಡಿ ತಗೊಂಡು ಹೋಗಿ ಕರ್ಕೊಂಡೋಗಿ ಕೊಡ್ಸಿರು.
ಹ್ಞೂ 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 ಹ್ಞೂ
ಒಳ್ಳೊಳ್ಳೆ ಮರಿ ಆಯ್ಕೆ ಮಾಡಿ ಕೊಡ್ಸಿದ್ದಾರೆ ಸರ್.
ಸೆಲೆಕ್ಷನ್
ತುಂಬ ಚೆನ್ನಾಗಿದೆ ಸರ್ ಸೆಲೆಕ್ಷನ್ ಅಲ್ವಾ?
ಹ್ಞೂ ಹ್ಞೂ
ತುಂಬ ಚೆನ್ನಾಗಿರೋ ಕೊಡಿಸಿದ್ದಾರೆ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಈ ಥರ ಮರಿಗಳು ಕೊಡಿಸ್ತಿದ್ದೀನಿ ಇವ್ರಿಗೆ.
ಹ್ಞೂ ಹ್ಞೂ
ಎಲ್ಲ ಏಳು ಸಾವಿರದ ಮುನ್ನೂರು ರೂಪಾಯಿ ಪಟ್ಟಿ ಬೀಳುತ್ತಿದೆ.
ಹ್ಞೂ ಏಳು ಸಾವಿರದ ಮುನ್ನೂರಂಗೆ ಏಳು ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿಗೆ ಏಳುವರೆ ಸಾವಿರ ತಕಲು ಬಿದ್ದವೆ. ಸಾರ ಸೆಟ್ ಹಾಕಿದ್ರೆ ಏಳು ಸಾವಿರದ ಮುನ್ನೂರು ಬೀಳುತ್ತೆ.